ಕೆ ಎಚ್ ಮುನಿಯಪ್ಪನ ಒಬ್ಬಂದೇ ಅಲ್ಲ ಈ ಒಂದು ಆಡಳಿತ, ಈ ಜಿಲ್ಲೆ. ನಾವೇನಾದರೂ ಮನಸ್ಸು ಮಾಡಿದರೆ ಎರಡು ಸಾವಿರದ ಹತ್ತೊಂಬತ್ತರ ಇದಕ್ಕೆ ರಿಪೀಟ್ ಆಗ್ತದೆ. ಏನೋ ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗಲಿ ಕೊಟ್ಟರೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ರಿಪೀಟ್ ಆಗ್ತದೆ. ಏನೋ ಪಾಳ್ಯಗಾರರದ್ದೇ ಪಾಳ್ಯಗಾರದ್ದು, ಅವರೇ ಅವ್ರ ಮಕ್ಕಳು ಎಮ್ ಎಲ್ ಎಗಳಾಗಬೇಕು, ಅವರು ಹಳೆಯಂದರು ಮತ್ತೆ ಲೋಕಸಭೆಗೆ ಸ್ಪರ್ಧಿಸಬೇಕು ಅಂತ. ಲೋಕಸಭಾ ಮೀಸಲು ಕ್ಷೇತ್ರದಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏನು ಲೋಕಸಭಾ ಚುನಾವಣೆ ಬರ್ತಾ ಇದೆ. ಇಡೀ ಎಂಟು ತಾಲೂಕುಗಳು ಒಳಪಟ್ಟಿರ್ತಕ್ಕಂಥ ಈ ಜಿಲ್ಲೆ, ನಮ್ಮ ಹಿರಿಯರು ಹೇಳ್ತಾಯಿದ್ರು, ಕೆ ಜಿ ಎಫ್ ಮೀಸಲು, ಬಂಗಾರಪೇಟೆ ಮೀಸಲು ಮತ್ತು ಮುಳಬಾಗಿಲು ಮೀಸಲು ಅಂತ. ಇನ್ನು ಉಳಿದ ಐದು ತಾಲೂಕುಗಳು ಜನರಲ್ ಆಗಿರ್ತವೆ. ಭಾಳ ನೋವಿನ ಒಂದು ಪರಿಸ್ಥಿತಿ ಇವತ್ತು ಬಲಗೈ ಜನಾಂಗಕ್ಕೆ ಒದಗಿ ಬಂದಿದೆ, ಈ ಜಿಲ್ಲೆಗೆ ಒದಗಿ ಬಂದಿದೆ. ಯಾಕೆ ಅಂತಂದರೆ ನಾವು ಈ ಸಮಾಜದಲ್ಲಿ ಮೂರು ಲಕ್ಷ ಎಂಬತ್ತು ಸಾವಿರ ಜನಸಂಖ್ಯೆ ಇದ್ಕೊಂಡು ಸಹ ನಮಗೆ ಎಷ್ಟು ಮೋಸ ಆಗ್ತಾಯಿದೆ ಅಂತಂದರೆ ಅಷ್ಟು ಮೋಸ ಆಗ್ತಾಯಿದೆ. ಭಾಳ ನೋವಿನ ಸಂಗತಿ ಈ ವಿಷಯದಲ್ಲಿ. ಇಡೀ ಐವತ್ತು ಅರವತ್ತು ವರ್ಷಗಳ ಇತಿಹಾಸದಲ್ಲಿ ಈ ಕೋಲಾರ ಜಿಲ್ಲೆ ರೈಟ್ ಕಮ್ಯುನಿಟಿಗೆ ಕೊಡ್ತೀರಾ ಭಾಳಷ್ಟು ನೋವನ್ನುಂಟು ಮಾಡ್ತಾ ಇದೆ. ಏನೋ ಪಾಳ್ಯಗಾರರದ್ದೇ ಪಾಳ್ಯಗಾರದ್ದು, ಅವರೇ ಅವ್ರ ಮಕ್ಕಳು ಎಮ್ ಎಲ್ ಎಗಳಾಗಬೇಕು, ಅವರು ಹಳೆಯಂದರು ಮತ್ತೆ ಲೋಕಸಭೆಗೆ ಸ್ಪರ್ಧಿಸಬೇಕು ಅಂತ ಏನು ಇವತ್ತಿನ ದಿವಸ ತೀರ್ಮಾನಗಳಾಗ್ತಾ ಇದ್ದಾವೆ, ದಯವಿಟ್ಟು ಅದು ಬದಿಗೊತ್ತಬೇಕು ಅಂತ ಇಡೀ ಜಿಲ್ಲೆಯಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದರೆ ಇವಾಗ ಇವಾಗ ಹೇಳ್ತಾ ಇದ್ರು ಹಿರಿಯರು, ಕೆ ಎಚ್ ಮುನಿಯಪ್ಪನ ಒಬ್ಬಂದೇ ಅಲ್ಲ ಈ ಒಂದು ಆಡಳಿತ, ಈ ಜಿಲ್ಲೆ. ನಾವೇನಾದರೂ ಮನಸ್ಸು ಮಾಡಿದರೆ ಎರಡು ಸಾವಿರದ ಹತ್ತೊಂಬತ್ತರ ಇದಕ್ಕೆ ರಿಪೀಟ್ ಆಗ್ತದೆ. ಏನೋ ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗಲಿ ಕೊಟ್ಟರೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ರಿಪೀಟ್ ಆಗ್ತದೆ. ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಈ ಜಿಲ್ಲೆಯಲ್ಲಿ ಬಹಳ ಜನಸಂಖ್ಯೆ ಇರ್ತಕ್ಕಂಥ ಒಂದು ಜನಾಂಗದವ್ರು ನಾವು, ನಮ್ಮ ಜನಾಂಗಕ್ಕೆ ಕೊಡಿ ಅಂತ ಒಕ್ಕಲೂರಿನಿಂದ ನಾವು ಇವತ್ತು ದಿವಸ ಇಡೀ ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಏನು ನಮ್ಮ ಗೆಳೆಯರು ಹಿರಿಯರು ಇಷ್ಟೊತ್ತು ಹೇಳಿದರು, ಅವ್ರ ಮಾತು ಪ್ರಕಾರ ಈ ಜಿಲ್ಲೆ ಮತ್ತೊಮ್ಮೆ ನಮ್ಮ ರೈಟ್ ಕಮ್ಯುನಿಟಿ ಕೊಟ್ಟರೆ ಗೆಲ್ಲಿಸ್ಕೊಂಡು ಬರ್ಬೋದು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಯಾರಿಗೇ ಕೊಡಲಿ, ನಾವು ಅವರು ಇವ್ರ ಹೆಸರು ಹೇಳ್ಕೊಳ್ಳೋದು ನಾವು ಚೆನ್ನಾಗಿರಲ್ಲ. ದಯವಿಟ್ಟು ರೈಟ್ ಕಮ್ಯುನಿಟಿ ಕೊಟ್ಟರೆ ಈ ಜಿಲ್ಲೆಗೆ ಒಳ್ಳೆ ಹೆಸರು ಬರುತ್ತೆ, ಈ ರಾಜ್ಯಕ್ಕೆ ಒಳ್ಳೆ ಹೆಸರು ಬರುತ್ತೆ. ಏನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ, ಏನು ಡಿ ಕೆ ಶಿವಕುಮಾರ್ ಸಾಹೇಬ್ರಿದ್ದಾರೆ, ಏನು ಮಲ್ಲಿಕಾರ್ಜುನ ಸಾಹೇಬ್ರಿದ್ದಾರೆ, ಏನು ಮಹಾ ರಾಜ್ಯ ಡೆಲ್ಲಿಯಲ್ಲಿರ್ತಕ್ಕಂಥ ವರಿಷ್ಠರಾಗಿರ್ಬೋದು, ಅವ್ರ ಮನಸ್ಸು ಮಾಡಬೇಕು. ಈ ಜಿಲ್ಲೆ ಕೋಲಾರ ಜಿಲ್ಲೆ ಮೀಸಲಾತಿ ಜಿಲ್ಲೆ, ಈ ಇಷ್ಟು ವರ್ಷಗಳಿಂದ ಯಾರು ಕೊಟ್ಟಿದೆ ಅಂತ ಅವ್ರಿಗೂ ಗೊತ್ತಿದೆ. ಇದನ್ನು ನಾಟಕಗಳು ಆಡ್ಕೊಂಡು ಇಡೀ ರಾಜ್ಯವನ್ನೇ ಸುತ್ತಾಡಿಕೊಂಡು ಇವತ್ತು ಪದವಿಯಲ್ಲಿ ಇದ್ಕೊಂಡು ಮತ್ತೆ ನಮಗೂ ಬೇಕು ಅಂತಂದರೆ ಇದು ಅರ್ಥ ಇಲ್ಲದ ಬದುಕು. ಹಾಗಾಗಿ ನಾವು ಒಕ್ಕಲೂರಿಂದ ಹೇಳೋದಿಷ್ಟೇ, ನಮ್ಮ ಕೋಲಾರ ಜಿಲ್ಲೆಗೆ ರೈಟ್ ಕಮ್ಯುನಿಟಿ ಕೊಟ್ಟರೆ ಬಹು ಬಹುಮತವಾಗಿ ಗೆಲ್ಲಬಹುದು ಅಂತ ನಾನು ಸ್ವಇಚ್ಛೆಯಿಂದ ಹೇಳ್ತಾ ಈ ಒಂದು ಎರಡು ಮಾತುಗಳ ಅವಕಾಶ ಕೊಟ್ಟಿದ್ದಕ್ಕೆ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.